ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel. ಇವತ್ತು ನಾನು ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಯಾವಾಗಲೂ ನಿಮಗೆ ಮಾರ್ನಿಂಗ್ ರೊಟೀನ ತೋರಿಸ್ತಾ ಇದ್ದೆ ನಾನು. ಇವತ್ತು ಸ್ವಲ್ಪ ಮಧ್ಯಾಹ್ನದಿಂದ ನನ್ನ ಸಂಜೆವರೆಗೂ ನನ್ನ ರೊಟೀನ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈಗಾಗಲೇ ಅಡುಗೆ ಟೈಮ್ ಆಗಿತ್ತಲ್ಲ ಅಂತಂದರೆ ನನಗೆ ನೈಟೆಲ್ಲ ಈ ಥರ ಸಾಂಬಾರೆಲ್ಲ ಮಾಡೋಕ್ಕೆ ಇಷ್ಟ ಆಗಲ್ಲ. ನೈಟ್ ಏನಿದ್ರು ಈ ಥರ ಅನ್ನ ಮುದ್ದೆ ಆ ಥರ ಇದ್ದರೆ ಮಾಡ್ಕೊಬಿಡ್ತೀನಿ. ಅದಕ್ಕೆ ಮಧ್ಯಾಹ್ನ ಸಾಂಬಾರು ಮಾಡಿದ್ರೆ ರಾತ್ರಿಗೂ ಅದೇ ಆಗುತ್ತಲ್ಲ ಅಂತಂದ್ಬಿಟ್ಟು ಒಂದೇ ಸಲ ಸಾಂಬಾರಿಗೆ ಇಟ್ಕೊಳ್ಳೋಣ ಅಂತಂದ್ಬಿಟ್ಟು ಖಾರ ಎಲ್ಲ ರುಬ್ಕೊಂಡಿದ್ದೆ. ನಿನ್ನೆ ಎಲ್ಲ ಫುಲ್ಲು ಮಳೆ ಬಂದು ಕರೆಂಟ್ ಎಲ್ಲ ಹೋಗ್ಬಿಟ್ಟಿತ್ತು. ಸುಮಾರು ಅಂದ್ರೆ ಕರೆಂಟ್ ಬಂದಾಗಲೇ ಒಂದು 11 ಗಂಟೆ ಆಗಿತ್ತು. ಅದಕ್ಕೆ ಮತ್ತೆ ಸಂಜೆಗೆ ಯಾವ ರೀತಿ ಆಗುತ್ತೋ ಗೊತ್ತಿರಲ್ವಲ್ಲ, ಅದಕ್ಕೆ ಮಧ್ಯಾಹ್ನನೇ ಸಾಂಬಾರು ಮಾಡಿ ಇಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ ಆಲ್ರೆಡಿ. ಹಾಸನ್ ಸೈಡೆಲ್ಲ ಅದಕ್ಕೆ ಯಾವಾಗ ಇಷ್ಟ ಬರುತ್ತೋ ಅವಾಗೆಲ್ಲ ಮಳೆ ಆಗ್ತಿದೆ. ಆಲ್ರೆಡಿ ಇಷ್ಟೊತ್ತಿಗೆ ಮಳೆ ಎಲ್ಲ ಸ್ಟಾರ್ಟ್ ಆಗಬೇಕಾಗಿತ್ತು, ಇನ್ನೂ ಸ್ಟಾರ್ಟ್ ಆಗಿಲ್ಲ. ರೈತರಿಗೆಲ್ಲ ಎಷ್ಟೊಂದು ಪ್ರಾಬ್ಲಮ್ ಆಗ್ತಿದೆ ಅಂತ ಅನ್ಸುತ್ತೆ. ಬೆಳೆ ಬೆಳೆಯೋಕ್ಕೆ ಎಷ್ಟೊಂದು ಜನ ಈ ಟೈಮ್ನೇ ವೆಯ್ಟ್ ಮಾಡ್ತಾ ಇರ್ತಾರೆ ಅಲ್ವಾ, ಬೆಳೆ ಹಾಕಬೇಕು ಬೆಳೆ ಬೆಳಿಬೇಕು ಅಂತ ಅಂದ್ಬಿಟ್ಟು. ಅಂಥವ್ರಿಗೆಲ್ಲ ತುಂಬಾ ಸ್ವಲ್ಪ ಎಫೆಕ್ಟ್ ಆಗ್ತಿರುತ್ತೆ. ಏತಕ್ಕೆ ಈ ಸಲ ಇನ್ನೂ ಮಳೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ ನನಗೂ ಒಂದೊಂದ್ಸಲ ಅನಿಸುತ್ತೆ. ಇವಾಗ ನಮ್ದು ಈ ಥರ ಹಂಚಿನ ಮನೆ ಆಗಿರೋದ್ರಿಂದ ಮಳೆಯೆಲ್ಲ ಬಂತು ಅಂತಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಂಥರ ಮನೆಯೆಲ್ಲ ಫುಲ್ಲು ತಂಪು ತಂಪು ಅನಿಸ್ತಿರುತ್ತೆ, ಯಾವ ಏಸಿನೂ ಬೇಡ ಆ ರೀತಿ ಫೀಲ್ ಆಗ್ತಿರುತ್ತೆ. ಹಿಂಗೆ ಅಡುಗೆ ಮಾಡ್ಬೇಕಾದ್ರೂ ಅಷ್ಟೇ ನನಗೆ ಅಷ್ಟೊಂದೆಲ್ಲ ಸೆಕೆ ಅಂತೆಲ್ಲ ಏನು ಅನಿಸಲ್ಲ. ಸ್ವಲ್ಪ ಬೆಳಗ್ಗೆ ಟೈಮು ಬಿಸಿಲು ಫೇಸ್ ಹತ್ರ ಬೀಳುತ್ತೆ, ಸ್ವಲ್ಪ ಅಡುಗೆ ಮಾಡೋಕ್ಕೆ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ ಅನ್ನೋದು ಬಿಟ್ಟರೆ ಈ ಥರ ಮಧ್ಯಾಹ್ನ ಟೈಮೆಲ್ಲ ಆಲ್ಮೋಸ್ಟ್ ಎಲ್ಲ ಬಿಸಿಲೆಲ್ಲ ಸ್ವಲ್ಪ ನತ್ತಿ ಮೇಲೆ ಹೋಗಿರುತ್ತೆ ಅಲ್ವಾ, ಬಿಸಿಲೆಲ್ಲ ಏನು ಮನೆಗೆ ಒಳಗಡೆ ಎಂಟ್ರಿ ಆಗಲ್ಲ, ಆರಾಮ್ಸೆ ಅಡುಗೆ ಮಾಡ್ಕೋಬೋದು. ಈ ಥರ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ಒಂದು 5 ನಿಮಿಷದಲ್ಲೇ ಸಾಂಬಾರ್ಗೆ ಇಟ್ಬಿಡ್ಬೋದು. ಇವತ್ತು ಸಾಂಬಾರ್ಗೆ ಈ ಥರ ಬೀನ್ಸ್ ಕಾಳು ಅಂತ ಬರುತ್ತೆ, ಅದ್ರ ಜೊತೆಗೆ ಈ ಗೋರಿಕಾಯಿ ಮತ್ತೆ ಒಂದು ಆಲೂಗೆಡ್ಡೆನ ಹಾಕೊಂಡಿದ್ದೀನಿ. ಈ ಥರ ಕಾಳಂದ್ರೆ ನನ್ನ ಹಸ್ಬೆಂಡ್ಗೆ ಸಖತ್ ಇಷ್ಟ. ಹಾಗೆ ಈ ಗೋರಿಕಾಯಿ ಕೂಡ ಅವ್ರು ಜಾಸ್ತಿ ತಿಂತಾರೆ, ಅದಕ್ಕೋಸ್ಕರ ಗೋರಿಕಾಯಿ ಮತ್ತೆ ಈ ಕಾಳನ್ನ ಹಾಕ್ಬಿಟ್ಟು ಸಾಂಬಾರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ಗೋರಿಕಾಯಿನ ಸಾಂಬಾರ್ಗೆ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಹಾಗೆ ಈ ತರ ಪಲ್ಯ ಎಲ್ಲ ಮಾಡ್ತೀವಿ, ಡ್ರೈ ಪಲ್ಯ ಆದ್ರೂ ಸರಿನೇ, ಇಲ್ಲ ಗೊಜ್ಜು ತರ ಮಾಡ್ತೀವಲ್ಲ ಆ ರೀತಿ ಆದ್ರೂ ಸರಿನೇ, ಆ ರೀತಿ ಬೀನ್ಸ್ ಬದಲು ಈ ತರ ಗೋರಿಕಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಿಮ್ಮ ಕಡೆ ಎಲ್ಲ ಇದನ್ನ ಈ ಗೋರಿಕಾಯಿ ಅಂತಾರ ಇಲ್ಲ ಬೇರೆ ಏನಾದರೂ ಅಂತಾರ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಇದ್ರ ರೆಸಿಪಿ ಎಲ್ಲ ಏನೂ ತೋರ್ಸೋಕ್ಕಾಗಲ್ಲ, ಯಾಕೆ ಅಂತಂದರೆ ಸಾಂಬಾರೆಲ್ಲ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಮಾಡೇ ಮಾಡ್ತೀರಲ್ವ, ಅದೇ ರೀತಿ ಅಷ್ಟೇ ನಾನು ಮಾಡ್ಕೊಳ್ತಿರೋದು. ಮಾಮೂಲಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ರುಬ್ಬಿರೋ ಮಸಾಲೆ ಹಾಕ್ಕೊಂಡು ಆ ಕಾಳು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ವಿಷಲ್ ಕುಗ್ಸ್ಕೊಬಿಡ್ತೀನಿ. ಈ ತಪ್ಲಿಲೆಲ್ಲ ಮಾಡ್ಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನನಗೆ ಅಷ್ಟೊಂದೆಲ್ಲ ಪೇಷನ್ಸ್ ಇಲ್ಲ. ಈ ಥರ ಸಾಂಬಾರೆಲ್ಲ ಆಗ್ಬಿಟ್ರೆ ನಾನು ಈ ಥರ ಕುಕ್ಕರಲ್ಲೇ ಮಾಡ್ಕೊಬಿಡ್ತೀನಿ. ಈ ಸೊಪ್ಪಿನ ಸಾಂಬಾರು, ಬೆಂಡೆಕಾಯಿ ಸಾಂಬಾರು ಈ ಥರ ಎಲ್ಲ ಇದ್ರೆ ಮಾತ್ರ ಈ ಥರ ತಪ್ಲಿಲಿ ಮಾಡ್ಕೊಳ್ತೀನಿ. ಎಷ್ಟೊಂದು ಜನಕ್ಕೆ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ತುಂಬಾ ಕೆಲಸ ಇರುತ್ತೆ. ಈ ಮನೆ ಕ್ಲೀನ್ ಮಾಡೋದಿರ್ಬೋದು, ಈ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಈ ಅಡುಗೆ ಮಾಡೋದು, ತಿಂಡಿ ಮಾಡೋದು. ಮಧ್ಯಾಹ್ನ ಮೇಲೇ ಆಲ್ಮೋಸ್ಟ್ ಸುಮಾರು ಜನಕ್ಕೆ ಫ್ರೀ ಆಗೋದು. ನನಗೂ ಅಷ್ಟೇನೆ, ಬೆಳಗ್ಗೆ ತಿಂಡಿ ಮುಗಿಸಿ ಮಧ್ಯಾಹ್ನ ಅಡುಗೆ ಮುಗಿಸ್ಬಿಟ್ಟು ಏನಾದರೂ ಕಸ ಎಲ್ಲ ಹೊಡೆಯೋದು, ಇಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡ್ರೆ ಆಲ್ಮೋಸ್ಟ್ ಸಂಜೆವರೆಗೂ ಆರಾಮ್ಸೆ ಫ್ರೀ ಇರ್ತೀನಿ. ಏನಾರು ಒಂದೊಂದು ಸಲ ಮಧ್ಯಾಹ್ನ ಟೈಮ್ ನಾನು ಅಡುಗೆ ಮಾಡ್ಕೊಂಡಿರಲಿಲ್ಲ ಅಂತಂದರೆ ಸಂಜೆ ಟೈಮ್ ಅಡುಗೆ ಮಾಡ್ಕೊಳ್ಳೋಂಥ ನೆಸೆಸರಿ ಆಗುತ್ತೆ. ಆವಾಗ ಸ್ವಲ್ಪ ಬ್ಯುಸಿ ಆಗಿಬಿಡ್ತೀನಿ. ಅಂದರೆ ಆವಾಗಲೂ ಅಷ್ಟೇನೆ, ಸಂಜೆನೂ ಬೇಗನೆ ಅಡುಗೆನ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ. ಜಾಸ್ತಿ ಟೈಮೆಲ್ಲ ವೇಟ್ ಮಾಡೋಕೆ ಹೋಗಲ್ಲ. 8 ಗಂಟೆ ಮೇಲೆಲ್ಲ ಮಾಡೋದು ಆ ಥರ ಎಲ್ಲ ಏನಿಲ್ಲ. ಒಂದು 7 ಗಂಟೆ 7:30 ಸ್ಟಾರ್ಟ್ ಮಾಡ್ಕೊಬಿಟ್ರೆ 8:15 ಅಷ್ಟರಲ್ಲಿ ಮುಗಿಸ್ಬಿಡ್ತೀನಿ. ಬಟ್ ನನಗೆ ಈ ಥರ ಮಧ್ಯಾಹ್ನನೇ ಸಾಂಬಾರು ಮಾಡ್ಕೊಳ್ಳೋದೆಲ್ಲ ಸ್ವಲ್ಪ ನಂಗೆ ಒಂದು ಸ್ವಲ್ಪ ಇಷ್ಟ. ಈ ಸಂಜೆ ಟೈಮು ಅಂತಂದರೆ ನಂಗೆ ನಿಜವಾಗ್ಲೂ ಇಷ್ಟ ಆಗಲ್ಲ. ಯಾರಪ್ಪ ಅಡುಗೆ ಮಾಡ್ತಾರೆ ಅನ್ನೋ ಲೆಕ್ಕಾಚಾರಕ್ಕೆ ಹೊಂಟೋಗ್ಬಿಟ್ಟಿರ್ತೀನಿ ನಾನೇ. ಅದಕ್ಕೆ ಮಧ್ಯಾಹ್ನನೇ ಆದಷ್ಟು ಎಲ್ಲನೂ ಮಾಡ್ಕೊಳ್ತೀನಿ. ಇವಾಗ ಒಂದು ಸಲ ಮಾಡಿದ್ರೆ ಎರಡು ಟೈಮ್ಗೆ ಆಗುತ್ತಿಲ್ಲ, ಮತ್ತೆ ನಾಳೆ ಮತ್ತೆ ಮಧ್ಯಾಹ್ನ ಮಾಡ್ಕೊಳ್ತೀನಿ, ಮತ್ತೆ ಅದು ರಾತ್ರಿಗಾಗುತ್ತೆ. ಅದೇ ರೀತಿ ಮಾಡ್ಕೊಳ್ಳೋದು. ಹಾಗೆ ನಾನು ಅಡುಗೆ ಮಾಡ್ತಾ ಮಾಡ್ತಾ ಅಲ್ಲಲ್ಲೇ ಯಾವ್ಯಾವ ಪಾತ್ರೆ ಇರುತ್ತೆ ಅದನ್ನೆಲ್ಲ ತೊಳ್ಕೊಬಿಟ್ಟಿರ್ತೇನಲ್ಲ, ಹಾಗಾಗಿ ಜಾಸ್ತಿ ಎಲ್ಲ ಪಾತ್ರೆ ಇಟ್ಕೊಳ್ಳಲ್ಲ. ಈಗ ನೈಟೆಲ್ಲ ಊಟ ಮಾಡಿದೆ ಅಂತಂದರೆ ನೈಟೇ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಬಿಡ್ತೀನಿ. ಕೆಲವು ಜನ ಹೇಳ್ತಾರಲ್ಲ, ನೈಟು ಊಟ ಮಾಡಿರೋದು ಎಂದು ತಟ್ಟೆ ಎಲ್ಲ ಬಿಡಬಾರ್ದು, ಅನ್ನಪೂರ್ಣೇಶ್ವರಿ ಮನೆಗೆ ಬರ್ತಾರೆ ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಅದನ್ನೆಲ್ಲ ನೈಟೇ ವಾಶ್ ಮಾಡಿ ಇಟ್ಬಿಡ್ತೀನಿ. ಈ ಥರ ಬೆಳಗ್ಗೆ ತಿಂಡಿ ಮಾಡಿರೋದು ಆವಾಗಲೇ ತೊಳ್ಕೊಂಡು ಮಧ್ಯಾಹ್ನ ಅಡುಗೆ ಮಾಡಿರೋದೆಲ್ಲ ಅವಾಗವಾಗಲೇ ತೊಳ್ಕೊಬಿಟ್ರೆ ತುಂಬ ಈಸಿ ಅನಿಸ್ತಿರುತ್ತೆ. ಹಾಗೆ ಲಾಸ್ಟ್ ಟೈಮ್ ಅಮ್ಮನ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡೆ, ಆಗಲಿಲ್ಲ. ಅದಕ್ಕೆ ಈ ಸಲ ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು ಬಾ, ಒಂದು ವಾರನಾರು ಇದ್ಬಿಟ್ಟು ಬಾ, ತುಂಬ ದಿನ ಆಯ್ತಲ್ಲ ಹೋಗಿ ಅಂತಂದರು. ಅದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹೋದ ಸಲ ಎಲ್ಲ ಪ್ಯಾಕ್ ಮಾಡಿದೆ, ಮತ್ತೆ ಎಲ್ಲನೂ ವಾಪಸ್ ತೆಗ್ದಿಟ್ಬಿಟ್ಟು ಮತ್ತೆ ಲಗೇಜ್ ಎಲ್ಲನೂ ವಾಪಸ್ ತೆಗ್ದಿಡಂಗಾಗೋಯ್ತು. ಅದಕ್ಕೆ ಈ ಸಲ ಸರಿ ಆಯಿತು, ಏನೇ ಆದರೂ ಸರಿ ಹೋಗಲೇಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಅಷ್ಟೇ ನಮ್ಮ ಅಪ್ಪ ಅಮ್ಮ ಹಾಸನಿಗೆ ಬರ್ತಾಯಿದ್ರು, ಅದಕ್ಕೆ ಅವ್ರ ಜೊತೆಗೆ ಹೋಗೋಣ ಅಂತ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ಸ್ವಲ್ಪ ಬ್ಯುಸಿ ಇದ್ದರು. ನೆಕ್ಸ್ಟ್ ಇನ್ನು ಬರಬೇಕಾದ್ರೆ ಯಾವಾಗ ನಾನು ಬರ್ತೀನಿ ಬಿಡು, ಇವಾಗ ಅಪ್ಪ ಅಮ್ಮನ ಜೊತೆನೇ ಹೋಗಿರು ಅಂತಂದರು. ಇವಾಗ ಈ ಹಂಚಿನ ಮನೇಲಿ ನೀವೆಲ್ಲ ನೋಡೇ ಇರ್ತೀರ, ಅಟ್ಟ ಎಲ್ಲ ತುಂಬಿಸಿರ್ತಾರೆ ಅಲ್ವಾ. ನಮ್ದು ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ಏನೇನಿರುತ್ತೆ ಎಲ್ಲನೂ ನಾವು ಮೇಲ್ಗಡೆ, ಈಗ ಬೇರೆ ಮನೆಗಳಲ್ಲೆಲ್ಲ ಹೆಂಗೆ ಅಂತಂದರೆ ಸ್ಟೋರೇಜ್ ರೂಮ್ ಅಂತ ಇರುತ್ತೆ. ನಮಗಿಲ್ಲಿ ಸ್ಟೋರೇಜ್ ರೂಮ್ ಅಂತಂದರೆ ನಮ್ಮ ಅಟ್ಟ. ಈ ಹಳ್ಳಿ ಮನೆಗಳೆಲ್ಲ ಯಾರಿರ್ತಾರೆ, ಯಾರ ಹತ್ರ ಮನೆಗಳು ನೋಡಿರ್ತಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಅಟ್ಟ ಅಂತಂದರೆ ಏನು ಅಂತಂತ. ನಂದು ಲಗೇಜ್ ಎಲ್ಲ ಏನೇನಿತ್ತು ಅದನ್ನೆಲ್ಲ ನಾನು ಮೇಲ್ಗಡೆನೇ ಇಟ್ಟಿರ್ತೀನಿ. ಸೂಟ್ಕೇಸ್ ಎಲ್ಲನೂ ನೀಟಾಗಿ ಒಂದು ಕವರ್ ಮುಚ್ಚಿಬಿಟ್ಟು ಧೂಳೆಲ್ಲ ಬೀಳಬಾರ್ದು ಅಂತಂದ್ಬಿಟ್ಟು. ನೆಕ್ಸ್ಟ್ ಎಕ್ಸ್ಟ್ರಾ ಪಾತ್ರೆಗಳು ಏನೇ ಇದ್ರು ಎಲ್ಲನೂ ನಾನು ಮೇಲ್ಗಡೆನೇ ಇಡೋದು. ಬೇಕು ಅಂತಂದರೆ ಹೋಗ್ಬಿಟ್ಟು ತೊಗೊಬರ್ಬೋದಲ್ವ, ಏನು ಒಂದು 4-5 ಮೆಟ್ಲು ಅಷ್ಟೇನೆ, ಹತ್ಬಿಟ್ಟು ಹೋಗ್ಬಿಟ್ಟು ತೊಗೊಂಬಿಟ್ಟು ಮತ್ತೆ ಅದಕ್ಕೆ ನಾನು ಅಡುಗೆ ಮನೇಲಿ ಜಾಸ್ತಿ ನಾನು ಏನು ಪಾತ್ರೆಗಳನ್ನ ಇಡಲ್ಲ, ಸುಮ್ಮನೆ ಎಲ್ಲನೂ ಜೋಡಿಸ್ಕೊಳ್ಳೋದು ಏನು ಅಂತಂದ್ಬಿಟ್ಟು ಎಲ್ಲ ನಾನು ಆಲ್ಮೋಸ್ಟ್ ಮೇಲೆ ಇಟ್ಬಿಡ್ತೀನಿ. ನನಗೆ ಎಷ್ಟು ಬೇಕು ಅಷ್ಟು ಮಾತ್ರ ನಾನು ಇಟ್ಕೊಳ್ತೀನಿ. ಇತ್ತೀಚೆಗೆ ಹೇಗಾಗ್ಬಿಟ್ಟಿದೆ ಅಂತಂದರೆ ಲಾಗ್ನ ಶೂಟ್ ಮಾಡ್ಕೊಳ್ತೀನಿ ವೀಡಿಯೋಸ್ ಎಲ್ಲನೂ, ಬಟ್ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದೇ ಟೈಮ್ ಆಗಿಬಿಟ್ಟಿರುತ್ತೆ.
ಇಲ್ಲಿ ನಮ್ಮ ಮನೇಲಿ ಏರ್ಟೆಲ್ ನೆಟ್ವರ್ಕು ತುಂಬಾ ಕಮ್ಮಿ ಇರುತ್ತೆ. ಅದಕ್ಕೆ ನನ್ನ ಹಸ್ಬೆಂಡ್ನೇ ವೆಯ್ಟ್ ಮಾಡ್ಬೇಕು ನಾನು. ಅವ್ರದ್ದು ಜಿಯೋ ಸಿಮ್ ಅವ್ರಲ್ಲಿ ವೈಫೈ ಕನೆಕ್ಟ್ ಮಾಡಿಕೊಂಡು 5G ಸಿಗುತ್ತೆ, ಅದರಲ್ಲಿ ಅಪ್ಲೋಡ್ ಮಾಡೋದು. ಸುಮಾರು ಅಂದರೆ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಒಂದು 15 ಮಿನಿಟ್ಸ್ದು 16 ಮಿನಿಟ್ಸ್ದು ಅಂತಂದರೆ ನನಗೆ ಒಂದು 2 ಅವರ್ಸ್ 3 ಅವರ್ಸ್ ಬೇಕು. ನನಗೆ ನೈಟೆಲ್ಲ ಎಚ್ಚರಿಕೆ ಆಗಿರಬೇಕು, ಅದು ಮೊಬೈಲ್ ಕೂಡ ಆಫ್ ಆಗಬಾರ್ದು, ಆ ರೀತಿ ನೋಡ್ಕೋಬೇಕಾಗಿರುತ್ತೆ ಅಪ್ಲೋಡ್ ಮಾಡಬೇಕಾದ್ರೆ. ಅದಕ್ಕೆ ಇತ್ತೀಚೆಗೆ ಸ್ವಲ್ಪ ವೀಡಿಯೋಸ್ ಎಲ್ಲ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟಿಂದ ಮಾತ್ರ ಖಂಡಿತ 2 ಡೇಸ್ ಒನ್ಸ್ ನಾನು ವ್ಲಾಗ್ನ ಅಪ್ಲೋಡ್ ಮಾಡೇ ಮಾಡ್ತೀನಿ. ಹಾಗೆ ಬಟ್ಟೆ ಎಲ್ಲ ಜೋಡಿಸ್ಕೊಳ್ತಿದ್ನಲ್ಲ, ಅಮ್ಮನ ಮನೆಗೆ ಹೇಗಿದ್ರು ಹೋಗ್ತೀನಲ್ಲ, ನಾನು ಬ್ಲೌಸ್ ಎಲ್ಲ ಅಲ್ಲೇ ಅಲ್ವಾ ಸ್ಟಿಚ್ಚಿಗೆ ಕೊಡೋದು. ಹಾಗೆ ಅಮ್ಮ ಕಾಲ್ ಮಾಡಿಬಿಟ್ಟು ನೆನಪಿಸಿದ್ರು, ಸೀರೆ ಎಲ್ಲನೂ ತಗೋಬಾ, ಇಲ್ಲೇ ಬ್ಲೌಸ್ನೆಲ್ಲ ಸ್ಟಿಚ್ ಮಾಡಿಸ್ಕೊಂಡು ಹೋಗ್ಬಿಡುವೆಂತೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಂಗೆ ಮರ್ತೋಗಿತ್ತು ಬ್ಲೌಸ್ನೆಲ್ಲ ಸ್ಟಿಚ್ ಮಾಡಿಸ್ಬೇಕು ಅಂತ. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ ಮೊನ್ನೆ ತಾನೇ, ನನ್ನ ಹತ್ರ ಯಾವ್ಯಾವ ಸೀರೆ ಇದೆ ಸ್ಟಿಚ್ ಮಾಡಿಸುವಂಥದ್ದು ಅಂತ ಅಂದ್ಬಿಟ್ಟು. ಆ ವಿಡಿಯೋ ನೀವು ಯಾರು ನೋಡಿಲ್ಲ ಅಂತಂದರೆ ಲೈಕೋನಲ್ಲಿ ಹಾಕ್ತೀನಿ, ಹೋಗಿ ಒಂದ್ಸಲ ನೋಡ್ಕೊಂಡು ಬನ್ನಿ. ಅದಕ್ಕೆ ಆ ಸೀರೆ ಎಲ್ಲನೂ ಇಟ್ಕೊಂಡು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ಬಿಟ್ಟು ಅದಕ್ಕೆ ಫಾಲು ಸೈಡು ಎಲ್ಲ ಹೊಲಿಬೇಕಲ್ಲ, ಅದನ್ನೆಲ್ಲ ಹೊಲ್ಕೊಂಡು ಬರೋಣ ಅಂತಂದ್ಬಿಟ್ಟು ಹೋದೆ. ಅದಕ್ಕೆ ಅಳತೆ ಬ್ಲೌಸ್ ಕೊಡೋದು ಇತ್ತೀಚೆಗೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಯಾಕೆ ಅಂತಂದರೆ ಮದುವೆ ಆದಮೇಲೆ due to some hormonal changes ಎಲ್ಲ ಹೆಣ್ಮಕ್ಳು ಒಂದು ರೌಂಡ್ ದಪ್ಪ ಹಾಗೆ ಹಾಕ್ತಾರೆ, ನಾನು ಕೂಡ ಹಾಗೆ ಆಗ್ಬಿಟ್ಟಿದ್ದೀನಿ ಇವಾಗ. ಅದಕ್ಕೋಸ್ಕರ ಸ್ವಲ್ಪ ಇತ್ತೀಚೆಗೆ ರೀಸೆಂಟಾಗಿ ಯಾವ ಬ್ಲೌಸ್ ಹೊಲ್ಸಿದ್ದೀನಿ ಆ ಬ್ಲೌಸ್ನ ಮಾತ್ರ ತೊಗೊಂಡು ಹೋಗೋಣ, ಒಂದೆರಡು ತೊಗೊಂಡು ಹೋಗೋಣ, ಯಾವುದು ಕರೆಕ್ಟ್ ಆಗುತ್ತೆ ಅದನ್ನು ಅವರೇ ನೋಡ್ಬಿಟ್ಟು ಹೊಲಿಲಿ ಅಂತ ಅಂದ್ಬಿಟ್ಟು ಒಂದೆರಡು ಥರ ಬ್ಲೌಸ್ನ ಇಟ್ಕೊಳ್ತಿದ್ದೀನಿ. ಅಂದರೆ ಒಂದು ಬಫ್ ಥರ ಇರೋದು, ಇನ್ನೊಂದು ಹೈ ಬಫ್ ಥರ ಇರೋದು. ಈ ಥರ ಬ್ಲೌಸ್ ಎಲ್ಲ ಕೊಟ್ಟರೆ ಆಲ್ಮೋಸ್ಟ್ ಇನ್ನೊಂದು ಬ್ಲೌಸ್ ಕೇಳೇ ಕೇಳ್ತಾರೆ, ಅದಕ್ಕೋಸ್ಕರ ಎರಡು ಬ್ಲೌಸ್ ಇಟ್ಕೊಂಡಿದ್ದೀನಿ. ಮಂಡ್ಯದಲ್ಲಿ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ, ನಾವು ಪರಿಚಯ ಇರೋರ ಹತ್ರನೇ ಮಾಡಿಸೋದು, ಆಂಟಿ ಹತ್ರ. ನಾನು ಅದ್ರ ಬ್ಲೌಸ್ ಸ್ಟಿಚಸ್ ಎಲ್ಲ ಆಗುತ್ತಲ್ಲ, ಅವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ್ಯಾವ ರೀತಿ ಸ್ಟಿಚ್ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು. ಆಲ್ರೆಡಿ ನಿಮಗೆ ಆ ಲಾಗಲ್ಲೂ ನಾನು ಹೇಳಿದ್ದೀನಿ, ಅದಕ್ಕೆ ಈ ಲಾಗಲ್ಲೂ ಹೇಳ್ಕೊಳ್ತಿದ್ದೀನಿ. ಇಷ್ಟೆಲ್ಲ ಬಟ್ಟೆ ತೊಗೊಂಡಿದ್ದೀನಿ, ಏನಕ್ಕೆ ಅಂತ ಗೊತ್ತಿಲ್ಲ, ನೋಡೋಣ. ಒಂದು ವಾರ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ, ಒಂದು ವಾರನೇ ಇರ್ತೀನೋ ಇಲ್ಲ 5 ದಿನನೇ ಇರ್ತೀನೋ, 2 ದಿನನೇ ಇರ್ತೀನೋ, 15 ದಿನನೇ ಇರ್ತೀನೋ ಗೊತ್ತಿಲ್ಲ ನನಗೆ. ಅಲ್ಲಿ ಹೋದ್ಮೇಲೆ ಡಿಸೈಡ್ ಮಾಡ್ತೀನಿ. ಮುಂಚೆ ಎಲ್ಲ ಹೆಂಗೆ ಅಂತಂದರೆ ನಾನು PGಲೆಲ್ಲ ಇದ್ದಾಗ ಮನೆಗೆ ಬಾ ಮನೆಗೆ ಬಾ ಅಂದರೂ ನಾನು ಹೋಗ್ತಾ ಇರಲಿಲ್ಲ, ನನಗೆ ಅದಿದೆ ಇದಿದೆ ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ಬಿಡ್ತಿದ್ದೆ. ಬಟ್ ಇವಾಗ ಹೋಗ್ಬೇಕು ಹೋಗಬೇಕು ಅಂದರೆ ನನಗೆ ಟೈಮ್ ಆಗ್ತಾಯಿಲ್ಲ. ಎಲ್ಲರೂ ಹೋಗು ಹೋಗು ಅಂತಲೇ ಹೇಳ್ತಾರೆ ಇಲ್ಲೂ, ಆದರೆ ನನಗೆ ಟೈಮ್ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಈ ಸಲ ಫ್ರೀ ಮಾಡ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ಎಲ್ಲನೂ ಪ್ಯಾಕ್ ಮಾಡಿಕೊಂಡೆ. ಹಾಗೆ ಇವತ್ತು ಮಂಗಳವಾರ ಆಗಿತ್ತಲ್ವ, ಆ ಮಂಗಳವಾರ ಕೂಡ ನನ್ನ ಹಸ್ಬೆಂಡು ಪೂಜೆ ಮಾಡ್ತಾರೆ. ಅಂದರೆ ಶುಕ್ರವಾರ ಎಲ್ಲ ಹೂ ಮುಡ್ಸಿರ್ತೀನಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಹೊಸ ಹೂ ಹಾಕಿ ಮಂಗಳವಾರ ಪೂಜೆ ಮಾಡ್ತಾರೆ. ಅದಕ್ಕೆ ಮನೆಯೆಲ್ಲನೂ ಗುಡ್ಸ್ಕೊಬಿಡೋಣ, ಗುಡಿಸ್ಬಿಟ್ಟು ಒರೆಸ್ಬಿಟ್ರೆ ಸರಿ ಹೋಗ್ಬಿಡುತ್ತಲ್ಲ ಅಂತಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಹೇಗೋ ಅಡುಗೆ ಎಲ್ಲ ಮುಗೀತು, ಪಾತ್ರೆ ಎಲ್ಲ ವಾಶ್ ಆಯ್ತಲ್ವ, ಇವಾಗ ಕಸ ಗುಡಿಸಿ ಮನೆ ಒರೆಸ್ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಕಂಪ್ಲೀಟ್ ಆದಂಗೆ. ನಮ್ಮನೆ ಅಷ್ಟೊಂದೆಲ್ಲ ಏನು ಗಲೀಜಾಗಲ್ಲ, ಯಾಕಂತಂದರೆ ಯಾರು ಏನು ಚಿಕ್ಕ ಮಕ್ಳಿಲ್ವಲ್ಲ, ಯಾರೂ ಅಷ್ಟು ಗಲೀಜು ಮಾಡಲ್ಲ. ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಮನೆ ನಾನು ಒಬ್ಬಳೇ ಇರೋದು, ನನ್ನ ಹಸ್ಬೆಂಡ್ ಕೂಡ ಕೆಲಸಕ್ಕೆ ಹೋಗ್ತಾರೆ, ಅತ್ತೆ ಮಾವ ಕೂಡ ಬೆಳಗ್ಗೆ ಹೋದರೆ ಅವರು ಸಂಜೆನೇ ಬರೋದು. ಅದಕ್ಕೋಸ್ಕರ ಆ ಥರ ಏನು ಗಲೀಜಾಗಲ್ಲ. ನೀಟಾಗಿ ಒಂದು ಸಲ ಕಸ ಗುಡಿಸಿ ಒರೆಸ್ಬಿಡ್ತು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಯೂಶ್ವಲಿ ನಾವು ಈ ಶುಕ್ರವಾರ ಶನಿವಾರ ಸ್ವಲ್ಪ ಪೂಜೆನ ಜಾಸ್ತಿ ಮಾಡ್ಕೊಳ್ತೀವಿ. ಮಂಗಳವಾರ ಅಂತಂದರೆ ಅವರು ಡೈಲಿ ಪೂಜೆ ಮಾಡ್ತಾರೆ. ಈ ಮಂಗಳವಾರ ಅನ್ನೋದು ಅವ್ರಿಗೆ ಒಂದು ಸ್ವಲ್ಪ ಸ್ಪೆಷಲ್ ಡೇ. ಅದಕ್ಕೋಸ್ಕರ ಮಂಗಳವಾರ ಅಂದರೆ ಆಲ್ಮೋಸ್ಟ್ ಶುಕ್ರವಾರ ಹಾಕಿರೋ ಮಂಗಳವಾರದಷ್ಟಲ್ಲಿ ಬಾಡಿ ಇರುತ್ತೆ ಅಲ್ವಾ, ದೇವ್ರ ಮೇಲೆ ಬಾಡಿರುವಂಥ ಹೂವನ್ನ ಬಿಡಬಾರ್ದು ಅಂತಂದ್ಬಿಟ್ಟು ಅದನ್ನು ರಿಮೂವ್ ಮಾಡಿ ಪೂಜೆ ಮಾಡ್ಕೊಳ್ತಾರೆ. ಅದಕ್ಕೆ ಅವತ್ತು ಕೂಡ ಮನೆ ಒರೆಸ್ಕೊಳ್ತೀನಿ ನಾನು. ಒಂದಿನ ಬಿಟ್ಟು ಒಂದಿನ ಬಿಟ್ಟು ಮನೆ ಒರೆಸ್ಕೊಳ್ತೀನಿ, ಯಾಕಂದರೆ ಜಾಸ್ತಿ ಏನು ಗಲೀಜಾಗಲ್ಲ ಮನೆಯೆಲ್ಲ.
ಅದಕ್ಕೋಸ್ಕರ ಒಂದಿನ ಬಿಟ್ಟು ಒಂದಿನ ಬಿಟ್ಟು ಮನೆ ಒರೆಸ್ಕೊಳ್ತೀನಿ. ನಮ್ಮದು ಇದು ಹಿಂದಿನ ಕಾಲದ ಮನೆ ಆಗಿರೋದ್ರಿಂದ ಅಲ್ಲಿ ಒಳಗಡೆ ಮಾತ್ರ ನಾವು ಆಲ್ಟರ್ನೇಟ್ನ ಮಾಡಿಸ್ಕೊಂಡು ಅಲ್ಲಿಗೆ ಟೈಲ್ಸ್ನೆಲ್ಲ ಹಾಕ್ಸ್ಕೊಂಡಿದ್ವಿ. ಅಂದರೆ ಒಂದು ರೂಮು, ಚಿಕ್ಕ ಹಾಲು ಮತ್ತು ಅಡುಗೆ ಮನೆಗೆ ಟೈಲ್ಸ್ನ ಹಾಕ್ಸ್ಕೊಂಡಿದ್ದೀವಿ. ಇನ್ನು ಇಲ್ಲಿ ಮಿಡಲಲ್ಲಿರುವಂಥ ದೊಡ್ಡ ಹಾಲು ಮತ್ತು ಹೊರಗಡೆ ಒಂದು ಚಿಕ್ಕ ಹಾಲು ಇದೆ, ಇನ್ನೊಂದು ರೂಮ್ ಇದೆ, ಅಲ್ಲಿ ಬಸ್ಲು ಮನೆ ಇದೆ. ಅದಕ್ಕೆಲ್ಲ ಮಾಮೂಲಿ ಇದೇ ಥರ ನೆಲ ಇದೆ. ನನಗೆ ಆ ಟೈಲ್ಸ್ಗಿಂತ ಈ ಥರ ನೆಲ ಅಂದರೆ ಸಖತ್ ಒಂಥರ ಇಷ್ಟ. ಎಷ್ಟು ತಂಪಿರುತ್ತೆ ಗೊತ್ತಾ? ಮಧ್ಯಾಹ್ನ ಟೈಮೆಲ್ಲ ನಾನು ಆಲ್ಮೋಸ್ಟು ಈ ಹಾಲಲ್ಲೇ ಮಲ್ಕೊಳ್ತೀನಿ ನಾನು. ರೂಮಲ್ಲಂತೂ ಜಾಸ್ತಿ ಸೆಕೆ ಆಗ್ತಿರುತ್ತೆ ನನಗೆ. ಅಯ್ಯೋ, ಏನಕ್ಕೆ ಅದನ್ನೆಲ್ಲ ರೆಡಿ ಮಾಡಿಸ್ಬಿಟ್ರು, ಅಲ್ಲೂ ಇದೇ ಥರ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವಾ ಅಂತ ಅನಿಸ್ತಿರುತ್ತೆ. ಈ ಹಳೆ ಮನೆಗಳಲ್ಲೆಲ್ಲ ಇರ್ತಾರೆ ಅಂತಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಆ ಫೀಲ್ ಏನು ಅಂತ ಅಂದ್ಬಿಟ್ಟು. ಮುಂಚೆಲ್ಲ ಸ್ವಲ್ಪ ಸ್ಟಾರ್ಟಿಂಗ್ ಮದುವೆ ಆದಾಗ ಹಿಂಸೆ ಅಂತ ಇತ್ತು. ಬಟ್ ಹೋಗ್ತಾ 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 ಇವಾಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ನಮ್ಮ ಅಮ್ಮನ ಮನೆಗೆ ಹೋದರೆ ನನಗೆ ಅಲ್ಲೇ ಅಡ್ಜಸ್ಟ್ ಆಗಲ್ಲ, ನಾನು ಇಲ್ಲೇ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ಮನೆಯೆಲ್ಲ ಒರೆಸ್ಬಿಟ್ಟು ಆಚೆ ಬಂದ್ಬಿಟ್ಟು ನೋಡ್ತೀನಿ, ಫುಲ್ಲು ಗಾಳಿ ಬರ್ತಾ ಇತ್ತು. ಆಗಲೇ ಮೋಡ ಒಂದು ಸೈಡ್ ಮಾತ್ರ ಕವ್ದಿತ್ತು, ಮಧ್ಯದಲ್ಲಿ ಕವ್ದಿರಲಿಲ್ಲ, ಮತ್ತು ಇನ್ನೊಂದು ಸೈಡ್ ಕವ್ದಿತ್ತು. ಏನೋ ಮಳೆ ಬರೋ ಚಾನ್ಸಸ್ ಇದೆ ಅಂತಂದ್ಬಿಟ್ಟು ಸ್ವಲ್ಪ ಬಟ್ಟೆ ಎಲ್ಲನೂ ಹ್ಯಾಂಡ್ ವಾಶ್ ಮಾಡೋದಿತ್ತು. ಆಲ್ಮೋಸ್ಟ್ ಎಲ್ಲ ಬಟ್ಟೆನೂ ಮಷಿನ್ಗೆ ಹಾಕ್ಬಿಡ್ತೀನಿ. ಈ ಕೆಲವೊಂದು ವರ್ಕ್ ಇರುತ್ತೆ ನೋಡಿ, ನೆಕ್ ಹತ್ರ ಎಲ್ಲ ವರ್ಕ್ ಎಲ್ಲ ಇರುತ್ತಲ್ಲ, ಆ ಥರ ಬಟ್ಟೆ ಎಲ್ಲನೂ ನಾನು ಮಷಿನ್ಗೆ ಹಾಕಲ್ಲ. ಯಾಕಂತಂದರೆ ಅಲ್ಲಿ ಸ್ಟೋನ್ಸ್ ಎಲ್ಲ ಉದುರೋಗುವಂಥ ಚಾನ್ಸಸ್ ಇರುತ್ತೆ. ಅದನ್ನೆಲ್ಲ ಒಂದು ಎರಡು ಜೊತೆ ಮೂರು ಜೊತೆ ಆದ ತಕ್ಷಣನೇ ಕೈಲೇ ನೀಟಾಗಿ ವಾಶ್ ಮಾಡಿ ಇಟ್ಕೊಬಿಡ್ತೀನಿ. ಹಾಗೆ ಹೇಗಿದ್ರು ಸಂಜೆ ಆಗಿತ್ತಲ್ವ, ಮಳೆ ಬರೋ ರೀತಿ ಎಲ್ಲ ಆಗಿತ್ತು. ಅದಕ್ಕೆ ಏನಾದರೂ ಸ್ವಲ್ಪ ಸ್ಪೈಸಿಯಾಗಿ ತಿನ್ನಬೇಕು ಅಂತ ಅನಿಸ್ತಿರುತ್ತೆ ಅಲ್ವ? ಏನು ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡಬೇಕಾದ್ರೆ ಎಲ್ಲ ಚೆಕ್ ಮಾಡಿದ್ದಕ್ಕೆ ಒಂದೆರಡು ಪ್ಯಾಕೆಟ್ ಮ್ಯಾಗಿ ಸಿಕ್ತು. ಸರಿ, ಮ್ಯಾಗಿ ಮಾಡ್ಕೊಬಿಡೋಣ, ಹೇಗಿದ್ರು ತಿಂದು ತುಂಬ ದಿನ ಆಗಿತ್ತಲ್ಲ ಅಂತ ಅಂದ್ಕೊಂಡೆ. ನಾನು ನನ್ನ ತಮ್ಮ ಅಂತೂ ಮೊದಲಂತೂ ತುಂಬಾ ಮ್ಯಾಗಿ ತಿಂತಾಯಿದ್ವಿ ನನ್ನ ಮದುವೆಗೆ ಮುಂಚೆ. ಸುಮಾರು ಅಂದ್ರೆ ಒಂದು 6 ಪ್ಯಾಕೆಟು, 7 ಪ್ಯಾಕೆಟು, 10 ಪ್ಯಾಕೆಟು ಈ ಥರ ಎಲ್ಲ ಬೇಯಿಸ್ಕೊಂಡು ಇಬ್ರೂ ಎಷ್ಟು ತಿಂತಿದ್ವಿ ಅಂದರೆ ಮದುವೆ ಮುಂಚೆ ತುಂಬ ತಿಂತಿದ್ವಿ. ಹಾಗೆ ನಾವು PGಲೆಲ್ಲ ಇರ್ತಿದ್ನಲ್ಲ, PGಲೂ ಅಷ್ಟೇ ಈ ಕೆಟಲಲ್ಲೆಲ್ಲ ನೀರು ಕಾಯಿಸೋದು ಬರುತ್ತಲ್ಲ, ಅದರಲ್ಲೆಲ್ಲ ನಾವು ಮ್ಯಾಗಿ ಮಾಡ್ಕೊಂಡು ತಿಂತೀವಿ. ಎಷ್ಟೊಂದು ಸಲ ಸೀದೋಗ್ತಿರ್ತಿತ್ತು ಒಳಗಡೆ, ಅದು ಕೆಟಲಲ್ಲಿ ಜಾಸ್ತಿ ಕಾವಾದ್ಬಿಟ್ರೆ ಸೀಯುತ್ತಲ್ಲ, ಎಷ್ಟೊಂದು ಸಲ ಆ ರೀತಿ ಎಲ್ಲ ಸೀತಾ ಇತ್ತು. ಆದ್ರೂ ಒಂಥರ ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ ಜಾಸ್ತಿ ಬರ್ತಿತ್ತಲ್ವ. ನನಗೆ ಈ ಮ್ಯಾಗಿ ಮಾಡೋಕ್ಕಾಗಲಿ ಅಡುಗೆ ಮಾಡೋಕ್ಕಾಗಲಿ ಏನೊಂದು ಬೇಜಾರು ಅಂತಂದರೆ ಈ ಥರ ಆನಿಯನ್ ಕಟ್ ಮಾಡೋದು. ಎಷ್ಟು ಕಣ್ಣೀರು ಬರ್ತಿರೋದೇ ಗೊತ್ತಾ, ನಿಜವಾಗ್ಲೂ ಆಗ್ತಿರಲ್ಲ, ಕಣ್ಣಲ್ಲಿ ನೀರೆಲ್ಲ ತುಂಬ್ಕೊಬಿಟ್ಟಿರುತ್ತೆ ನನಗೆ. ಅದು ಒಂದು ಈರುಳ್ಳಿ ಕುಯ್ಯೋರ್ಗೂ ಅಷ್ಟೇನೆ. ಒಂದು ಈರುಳ್ಳಿ ಎಲ್ಲ ಕುಯ್ದಾದ್ಮೇಲೆ ಸ್ವಲ್ಪ ಹೊತ್ಮೇಲೆ ನಾನು ಕಣ್ಣೀರನ್ನೆಲ್ಲ ಸೀಟ್ಕೊಬಿಟ್ರೆ ಆಮೇಲೆ ಮತ್ತೆಲ್ಲ ಕಣ್ಣೀರು ಬರಲ್ಲ. ಅದು ಒಂದು ಆನಿಯನ್ ಕಟ್ ಮಾಡೋವರೆಗೂ ನಿಜವಾಗ್ಲೂ ಸೀರಿಯಸ್ಲಿ ಅಷ್ಟು ಅಳ್ತಾ ಇರ್ತೀನಿ. ಅದು ನಾನು ಅಳ್ಳಿಲ್ಲ ಅಂತಂದ್ರೂ ಅದಾಗದೇ ಕಣ್ಣಲ್ಲಿ ನೀರು ಬರ್ತಾನೆ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಅನಿಸುತ್ತೆ ಅಲ್ವಾ, ಅಡುಗೆ ಮಾಡಬೇಕಾದ್ರೆಲ್ಲ ಈರುಳ್ಳಿ ಕಟ್ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಬರೋದಿರ್ಬೋದು, ಇಲ್ಲ ಕೈ ಕುಯ್ಕೊಳ್ಳೋದಿರ್ಬೋದು, ಇಲ್ಲ ಅಡುಗೆ ಮಾಡಬೇಕಾದ್ರೆ ಕೈ ಸುಟ್ಕೊಳ್ಳೋದಿರ್ಬೋದು, ಇದೆಲ್ಲ ನಮಗೆಲ್ಲ ಕಾಮನ್ ಆಗಿಬಿಟ್ಟಿರುತ್ತೆ. ನನಗೆ ಈ ಮ್ಯಾಗಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅಂದರೆ ಈ ಥರ ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೋಬೇಕು ಅಂದರೆ ಎಲ್ಲ ಥರ ಮಸಾಲೆ, ಗರಂ ಮಸಾಲ, ಚಿಕನ್ ಮಸಾಲ, ಚಿಲ್ಲಿ ಪೌಡರು, ಈ ಎಕ್ಸ್ಟ್ರಾ ಸ್ಪೈಸಸ್ನ ಹಾಕ್ಕೊಳ್ತೀನಿ ನಾನು. ಅಲ್ಲಿರೋ ಮಸಾಲೆ ನನಗೆ ನಿಜವಾಗ್ಲೂ ಸಾಕಾಗಲ್ಲ, ಅದಕ್ಕೋಸ್ಕರ ನಾನು ಒಂದೇ ಪ್ಯಾಕೆಟ್ ಮಾಡಲಿ, ಎರಡೇ ಪ್ಯಾಕೆಟ್ ಮಾಡಲಿ, ಸ್ವಲ್ಪ ಜಾಸ್ತಿ ಸ್ಪೈಸಸ್ನ ಹಾಕ್ಕೊಳ್ತೀನಿ. ಆ ಸ್ಪೈಸಸ್ದು ಸ್ಪೈಸ್ ಎಲ್ಲ ಮೇಂಟೈನ್ ಮಾಡಲಿಕ್ಕೆ ಅಂತಂದ್ಬಿಟ್ಟು ಒಂದು ಟೊಮೆಟೊನ ಆ್ಯಡ್ ಮಾಡ್ಕೊಳ್ತೀನಿ. ಅವಾಗ ಏನಾಗುತ್ತೆ, ಸ್ವಲ್ಪ ಈಕ್ವಲ್ ಆಗಿ ಸಿಕ್ತಂಗಾಗುತ್ತೆ ನಮಗೆ. ಈ ಕಡೆ ಜಾಸ್ತಿ ಸ್ಪೈಸ್ ಅಂತಲೂ ಅನ್ಸಲ್ಲ, ಜಾಸ್ತಿ ಖಾರ ಅಂತಲೂ ಅನ್ಸಲ್ಲ ನಮಗೆ. ಈ ಕಡೆ ಜಾಸ್ತಿ ಏನೂ ಇಲ್ಲ ಇದರಲ್ಲಿ, ಸ್ವಲ್ಪ ಖಾಲಿ ಖಾಲಿ ಅಂತಲೂ ಅನ್ಸಲ್ಲ. ಒಬ್ಬೊಬ್ರು ಏನು ಮಾಡ್ಬಿಡ್ತಾರೆ ಅಂತಂದರೆ ಅದು ಜಸ್ಟ್ ಬರೀ ಆ ನೀರೊಳಗಡೆ ಹಾಕ್ಬಿಟ್ಟು ಅದ್ರದ್ದು ಪೌಡರ್ ಕೊಟ್ಟಿರ್ತಾರಲ್ಲ, ಮ್ಯಾಗಿ ಮಸಾಲ ಪೌಡರು, ಅದನ್ನ ಮಾತ್ರ ಹಾಕ್ಬಿಟ್ಟು ಅದನ್ನ ಬೇಯಿಸ್ಕೊಂಡು ತಿಂತಾರೆ. ನಿಜವಾಗ್ಲೂ ನಮ್ಮ ಲೈಫಲ್ಲೇ ನಾವು ಆ ಥರ ತಿಂದಿಲ್ಲ. ನನ್ನ ತಮ್ಮಂಗೂ ಅಷ್ಟೇ, ನಾವು ಆನಿಯನ್ನು ಈ ಥರ ಟೊಮೆಟೊ ಮತ್ತು ಕ್ಯಾರೆಟ್ ಇದ್ದರೆ ಕ್ಯಾರೆಟ್ನು ಕೂಡ ಹಾಕ್ಕೊಳ್ತೀವಿ. ಈ ಥರ ಗರಂ ಮಸಾಲ, ಚಿಲ್ಲಿ ಪೌಡರ್ ಈ ಥರ ಎಲ್ಲ ಹಾಕಿ ಜಾಸ್ತಿ ಸ್ಪೈಸಸ್ ಹಾಕಬೇಕು ಅವನಿಗೂ ಅಷ್ಟೇನೆ. ಬಟ್ ನನ್ನ ಹಸ್ಬೆಂಡ್ಗೆ ನಿಜವಾಗ್ಲೂ ಇದನ್ನು ಒಂಚೂರು ಇಷ್ಟ ಇಲ್ಲ ಮ್ಯಾಗಿ ಎಲ್ಲ. ಅವ್ರನ್ನ ಏನಾರ ಒಂದೇ ಒಂದು ಸ್ಪೂನ್ ಟೇಸ್ಟ್ ಮಾಡಿರಿ ಅಂತ ಕೊಟ್ರು ಈ ಎರೆಹುಳ ಎಲ್ಲ ನಾನು ತಿನ್ನಲ್ಲ ಅಂತ ಇರ್ತಾರೆ ಅವರು. ಅವರಿಗೆ ಮುಂಚೆಯಿಂದನೂ ತಿಂದ ಅಭ್ಯಾಸ ಇಲ್ವಂತೆ, ಅದಕ್ಕೆ ಟೇಸ್ಟ್ ಮಾಡಿ ಅಂತ ಕೊಟ್ಟರು ಕೂಡ ಅವರು ಒಂದು ಸಲನೂ ಬಾಯಿಗೆ ಹಾಕಲ್ಲ ಅದನ್ನು. ನಮ್ಮನೇಲಿ ನಾನೇ ಸ್ವಲ್ಪ ಇಷ್ಟಪಟ್ಟು ತಿನ್ನೋದು ಅಂತಂದರೆ ಈ ಮ್ಯಾಗಿನ. ಅದಕ್ಕೆ ಇವಾಗ ಹೆಂಗಿದ್ರು ಈವ್ನಿಂಗ್ ಟೈಮ್ ಆಯ್ತಲ್ಲ, ಯಾವಾಗಲೂ ಪೊಟ್ಯಾಟೋದು ಅದು ಇದು ಏನು ತಿನ್ನೋದು ಅಂತ ಅಂದ್ಬಿಟ್ಟು ಹೇಗಿದ್ರು ಮ್ಯಾಗಿ ಇತ್ತಲ್ಲ ಅಂತ ಅಂದ್ಬಿಟ್ಟು ಮ್ಯಾಗಿ ಮಾಡ್ಕೊಂಡೆ. ಇದನ್ನು ಡೈಲಿ ತಿನ್ನೋದು ಒಳ್ಳೇದಲ್ಲ ಹೆಲ್ತಿಗೆ. ನಾವು ಹೆಲ್ತಿಗೆ ಏನಾದರೂ ಒಂದು ಯಾವಾಗಲಾದರೂ ಒಂದು 15 days once, monthly once okay. ಹಾಗೆ ಇದು ಅಡುಗೆ ಮನೆದು ಬಟ್ಟೆ ಎಲ್ಲ ಇರುತ್ತಲ್ಲ, ಒರೆಸೋ ಬಟ್ಟೆ ಎಲ್ಲ, ಅದನ್ನೆಲ್ಲ ಹ್ಯಾಂಗ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಎರಡು ಹ್ಯಾಂಗರ್ ಥರ ತರಿಸಿದ್ದೆ ನಾನು ಮೀಶೋದಲ್ಲಿ. ಅದರಲ್ಲಿ ಒಂದು ಕೆಳಗಡೆ ಅಂಟಿಸಿದ್ನಲ್ಲ, ಅದೆಲ್ಲ ಓಡಾಡಬೇಕಾದ್ರೆ ಹಾಗೆ ಮುರಿದೋಗ್ಬಿಟ್ಟಿತ್ತು. ಹಾಗೆ ಅದ್ರ ತುಂಬ ದಿನ ಆದಮೇಲೆ ಸಿಕ್ತು ಅದ್ರದ್ದು ಸ್ಟಿಕ್ಕೆಲ್ಲ ಸರಿ ಆಯಿತು ಅಂತಂದ್ಬಿಟ್ಟು ಅದನ್ನು ಸ್ಟಿಕ್ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಗ್ಲೂ ಸ್ಟಿಕ್ಕಲ್ಲಿ ಹಾಕ್ಬಿಟ್ಟು ಸ್ಟಿಕ್ ಮಾಡ್ತಿದ್ದೀನಿ. ಗೊತ್ತಿಲ್ಲ ಎಷ್ಟು ಬಿಗಿಯಾಗಿ ಕುತ್ಕೊಳ್ಳುತ್ತೆ ಏನು ಅಂತಂದ್ಬಿಟ್ಟು ಅದನ್ನೆಲ್ಲ ಸ್ಟಿಕ್ ಮಾಡಿ ಈ ಕಡೆ ನೋಡಿದೆ. ನನಗೆ ಈ ಥರ ಜಾಸ್ತಿ ಸೂಪಿ ಸೂಪಿಯಾಗಿದ್ರೂ ಇಷ್ಟ ಆಗಲ್ಲ, ಈ ಥರ ಮೀಡಿಯಮ್ ಆಗಿರ್ಬೇಕಷ್ಟೇ ಮ್ಯಾಗಿ ಅಂತಂದರೆ. ಬೇಕಾದ್ರೆ ಒಂದು ಸ್ವಲ್ಪ ಡ್ರೈ ಇದ್ರೂ ತಿಂದ್ಬಿಡ್ತೀನಿ, ಜಾಸ್ತಿ ಸೂಪಿ ಸೂಪಿಯಾಗಿರೋ ನಂಗೆ ಅಷ್ಟು ತಿನ್ನೋಕ್ಕಾಗಲ್ಲ. ಮ್ಯಾಗಿ ಎಲ್ಲ ಮಾಡಿಕೊಂಡು ತಿನ್ಕೊಂಡು ಈ ದಿನನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ನ ಇನ್ನು ನಾನು ನೆಕ್ಸ್ಟು ನಮ್ಮ ಅಮ್ಮನ ಮನೆಗೆ ಹೋಗಬೇಕಾದ್ರೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲೋಗಿ ಏನೇನು ಮಾಡ್ತೀನಿ ಏನೇನು ಅಂತದೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಅಲ್ಲಿ ಎಷ್ಟು ದಿನ ಇರ್ತೀನಿ ಅಷ್ಟು ದಿನನೂ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರುವವರೆಗೂ ಅಲ್ಲಿವರೆಗೂ ಟೇಕ್ ಕೇರ್. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್ ಬಾಯ್.